Hi friends, welcome back to GK Kitchen YouTube channel. ಇವತ್ತು ನಾನು ಹಸುವಿನ ಹಾಲು ಅಂದರೆ ಕರು ಹಾಕಿ ಎರಡನೇ ದಿವಸದ ಹಾಲಿಂದ ಗಿಣ್ಣಿಂದು ಬರ್ಫಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಎಲ್ಲರೂ ಅನ್ನ ಮಾಡಿ ಅವಲಕ್ಕಿ ಎಲ್ಲ ಹಾಕ್ಕೊಂಡು ನಿಮಗೆ ವಿಡಿಯೋ ಮಾಡಿ ತೋರಿಸಿರ್ತಾರೆ. ನಾನಿವತ್ತು ಬರ್ಫಿ ಥರ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಅಳತೆ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ಎಷ್ಟಿದೆ ಅಳತೆ ಅಂತ. ನೋಡಿ, ಇದು ಅರ್ಧ ಲೀಟ್ರು ಚೊಂಬಿದು. ಇದರಲ್ಲಿ ಎಷ್ಟು ಚೊಂಬು ಬರುತ್ತೆ ನೋಡ್ಕೊಳ್ಳೋಣ. ನೋಡಿ, ಒಂದು ಇದನ್ನು ನೀವು ಸ್ಟೀಲ್ ಬಟ್ಲಲ್ಲಿ ಮಾಡ್ಕೊಳಕ್ಕೆ ಹೋದರೆ ಸೀದೋಗ್ಬಿಡುತ್ತೆ. ಒಂದು ಗಟ್ಟಿಯಾಗಿರೋ ಇಂಡಾಲಿಯಂ ಪಾತ್ರೆಗೆ ಹಾಕೊಳ್ಳೋಣ ಹಾಲನ್ನ. ನೋಡಿ, ಒಂದು ಅಂದರೆ ಅರ್ಧ ಲೀಟ್ರ್ ಆಯಿತು. ನೋಡಿ, 1 ಲೀಟ್ರ್ ಆಯಿತು. ಕರೆಕ್ಟಾಗಿ 1.5 ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕೆ ಜಿಗಿಂತ ಕಡಿಮೆ ಅಂತಂದರೆ ಒಂದು 300 ಗ್ರಾಮ್ ಅಷ್ಟು ನಾವು ಮಾಮೂಲಿ ಉಪ್ಪಿಟ್ಟಿಗೆ ಯಾವ್ದು ಯೂಸ್ ಮಾಡ್ತೀವಿ, ಮಾಮೂಲಿ ಮೀಡಿಯಮ್ ರವೆ, ಅದನ್ನು ತೊಗೊಂಡಿದ್ದೀನಿ. ಮತ್ತು ಒಂದು 400 ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಒಂದು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಒಡ್ಕೊಂಡು ನಾವು ಇದರಲ್ಲಿ ಅರ್ಧ ಹೋಳು ತೊಗೊಳ್ಳೋಣ ಅಷ್ಟೇ. ನೋಡಿ, ಇವಾಗ ಹಾಲನ್ನ ಪಕ್ಕಕ್ಕೆ ಇಟ್ಬಿಡೋಣ. ಮತ್ತು ಬೆಲ್ಲನ ಯಾವಾಗೂ ಅಷ್ಟೇ, ನೀವು ಏನಾರ ಸ್ವೀಟ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಅದನ್ನು ಒಂದು ಕಾಫಿ ಸೋಸೋದ್ರಲ್ಲಿ ಸೋಸ್ಕೊಂಡ್ರೆ ಅದರಲ್ಲಿರೋ ಗಲೀಜು ಮತ್ತು ಏನಾದರೂ ಕಲ್ಲು ಇದ್ದರೆ ನೀಟಾಗಿ ಸೋಸ್ಕೋಬೋದು. ಅದಕ್ಕೋಸ್ಕರ ಫಸ್ಟ್ ಇವಾಗ ನಾನು ಬೆಲ್ಲನ ಕರ್ಗಕ್ಕೆ ಇಟ್ಕೊಳ್ತೀನಿ. ಇನ್ನೊಂದು ಸೈಡು ಮೀಡಿಯಮ್ ಫ್ಲೇಮಲ್ಲಿ ರವೆ ಹುರ್ಕೊಂಬಿಡೋಣ. ಈಗ ನೋಡಿ, ಇವಾಗ ಒಂದು ಖಾಲಿ ಪಾತ್ರೆ ತೊಗೊಂಡಿದ್ದೀನಿ ಮತ್ತು ಬೆಲ್ಲ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ಸ್ವಲ್ಪ ಮೇಲೆ ತಲೆ ಮೇಲೆ ಹೊಡೆದು ಇದನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ನೀಟಾಗಿ ಕರ್ಗಿಸ್ಕೋಬೇಕು, ಸೋಸ್ಕೊಳ್ಳೋಣ. ನೋಡಿ, ಎಲ್ಲನೂ ಅಷ್ಟೇ ನೀಟಾಗಿ ಸ್ವಲ್ಪ ಬೇಗ ಕರಗುತ್ತೆ. ನಾವು ಹಾಗೆ ಹಿಂಡಿಂಡಾಗಿ ಹಾಕೊಂಡ್ಬಿಟ್ರೆ ಕರ್ಗೋದು ಲೇಟ್ ಆಗುತ್ತೆ. ನೋಡಿ, ಇವಾಗ ಬೆಲ್ಲನೆಲ್ಲ ಅರ್ಧ ಅರ್ಧ ಕಟ್ ಮಾಡಿ ಹಾಕೊಂಡಿದ್ದೀನಿ, ಅಂದರೆ ಜಜ್ಜಿ. ಒಂದು ಚಿಕ್ಕ ಗ್ಲಾಸಲ್ಲಿ ಇವಾಗ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ, ಯಾಕಂದರೆ ಬೆಲ್ಲ ಕರ್ಗೋಕ್ಕೋಸ್ಕರ. ಒಂದು ಸೈಡ್ ಇವಾಗ ಇದನ್ನು ಕರ್ಗಕ್ಕೆ ಇಟ್ಬಿಡ್ತೀನಿ. ನೋಡಿ, ಬೆಲ್ಲ ಒಂದು ಕಡೆ ಕರ್ಗಕ್ಕೆ ಇಕ್ಕಿದ್ದೀನಿ ಬೆಲ್ಲನ. ಇವಾಗ ಇನ್ನೊಂದು ಸೈಡು ನಾನು ರವೆ ಹುರ್ಕೊಳ್ಳೋಕೆ ಒಂದು ದಪ್ಪ ತಳ ಇರುವಂಥ ಬಾಂಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 300 ಗ್ರಾಮ್ ಅಷ್ಟು ನಾವು ರವೆ ಹಾಕೊಳ್ಳೋಣ. ಯಾಕಂದರೆ 1.5 ಲೀಟ್ರಷ್ಟು ಹಾಲಿದೆ ಅಲ್ವಾ, ಜಾಸ್ತಿ ರವೆ ಹಾಕೊಂಡ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಅರ್ಧ ಕೆ ಜಿಗಿಂತ ಕಡಿಮೆ. ನೋಡಿ, 300 ಗ್ರಾಮ್ ಅಷ್ಟು ನಾನು ರವೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಇವಾಗ ಇದನ್ನ ಲೋ ಫ್ಲೇಮ್ ಮಾಡಿ, ಇಲ್ಲಾಂದ್ರೆ ಹೈ ಫ್ಲೇಮ್ ಮಾಡಿ ಕೈ ಬಿಡ್ದಂಗೆ ಹುರ್ಕೊಂಬಿಡೋಣ ಇವಾಗ ಇದನ್ನ. ನೋಡಿ, ಇದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕೊಳಕ್ ಹೋಗ್ಬೇಡಿ. ಹಾಗೆ ಕೈ ಬಿಡ್ದಂಗೆ ಹುರ್ಕೊಳ್ತಾ ಇದ್ರೆ ಒಂದೇ ಸಮನಾಗಿ ಕಪ್ಪಗಾಗೋದಿಲ್ಲ, ಎಲ್ಲ ರವೆನೂ ನೀಟಾಗಿ ಹುರಿದಂಗೆ ಆಗುತ್ತೆ. ನೋಡಿ, ಬೆಲ್ಲ ಪೂರ್ತಿ ಇವಾಗ ಕರಗಿದೆ. ಇದನ್ನ ಇವಾಗ ಆಫ್ ಮಾಡ್ಕೊಳ್ಳೋಣ. ಮತ್ತೆ ಇನ್ನೊಂದು ಸೈಡ್ ನೋಡಿ, ಇವಾಗ ರವೆನೂ ಅಷ್ಟೇ ಹದವಾಗಿ ಹುರ್ಕೊಂಡಿದ್ದೀನಿ ಒಂದೇ ಸಮನಾಗಿ. ನೋಡಿ, ಎಲ್ಲೂ ಕಪ್ಪು ಬಂದಿಲ್ಲ, ಆ ಥರ ಹುರ್ಕೋಬೇಕು ಕೈ ಬಿಡ್ದಂಗೆ. ಮತ್ತೆ ಇದು ಸ್ವಲ್ಪ ರವೆ ತಣ್ಣಗಾಗೋಷ್ಟೊತ್ತಿಗೆ ಮತ್ತೆ ಬೆಲ್ಲದ ಪಾಕ ತಣ್ಣಗಾಗೋಷ್ಟೊತ್ತಿಗೆ ನಾವು ಅರ್ಧ ಹೋಳು ತೆಂಗಿನಕಾಯಿ ತುರಿನ ನೀಟಾಗಿ ಇವಾಗ ಸಣ್ಣದಾಗಿ ತುರ್ಕೊಂಡ್ಬಿಡೋಣ. ಇವಾಗ ತೆಂಗಿನಕಾಯಿ ತೊಗೊಂಡಿದ್ದೀನಲ್ವ, ಅದರಲ್ಲಿ ಅರ್ಧ ಹೋಳಷ್ಟು ನಾನು ತೆಂಗಿನಕಾಯಿ ತುರಿನ ತುರ್ಕೊಳ್ತೀನಿ. ಬೇಕಿದ್ರೆ ನೀವು ಒಣ ಕೊಬ್ಬರಿ ಕೂಡ ಹಾಕೋಬೋದು. ಹಸಿ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನ ತುರ್ಕೊಳ್ತೀನಿ. ಈಗ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಒಂದು 100 ಗ್ರಾಮ್ ಅಷ್ಟು ನಾವು ಹುರ್ಗಳ್ಳೆನ ತುಂಬ ನೈಸಲ್ಲ, ತರಿ ತರಿಯಾಗಿ ಇವಾಗ ನೋಡಿ ನಾನು ಕೈಯಲ್ಲಿ 2 ಹಿಡಿಯಷ್ಟು ತೊಗೊಂಡಿದ್ದೀನಿ, ಒಂದು 100 ಗ್ರಾಮ್ ಅಷ್ಟಾಗಿದೆ. ಇವಾಗ ಇದನ್ನು ಜಾಸ್ತಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ, ಸ್ವಲ್ಪ ತರಿ ತರಿಯಾಗಿ ಇದನ್ನ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ತಗೊಂಡಿರೋ ಅಂಥ ಇವಾಗ ಗಿಣ್ಣು ಹಾಲಿಗೆ ನಾನು ಈ ಕರಗಿಸಿ ಇಟ್ಕೊಂಡಿರೋ ಅಂಥ ಬೆಲ್ಲನ ನೀಟಾಗಿ ಒಂದು ಕಾಫಿ ಸೋಸೋದ್ರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿ ಬೆಲ್ಲನ ಸೋಸ್ಕೊಂಡಿದ್ದಾಗಿದೆ. ಮತ್ತು ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ, ಚಿಕ್ಕ ಚಿಕ್ಕದಾಗಿ ಕಪ್ಪು ಕಪ್ಪಗಿದೆಯಲ್ವ, ಎಲ್ಲ ಗಲೀಜುಗಳಿರುತ್ತೆ, ಅದಕ್ಕೆ ಒಂದ್ಸತಿ ಸೋಸ್ಕೋಬೇಕು ಅನ್ನೋದು. ನೋಡಿ, ಸೋಸಿದಾಗಿದೆ. ಇವಾಗ ಇದನ್ನು ಗ್ಯಾಸ್ ಹಚ್ಚಿ ಇದನ್ನ ಸ್ಟೋವ್ ಮೇಲೆ ಇಟ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿಸಿ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಕೈ ಬಿಡ್ದಂಗೆ ಹಿಂಗೆ ತಿರುಗಿಸ್ತಾ ಇರೋಣ. ನಾವು ಹೇಗೆ ಮಿಕ್ಸ್ ಮಾಡಿದ್ರು ಕೂಡ ಇವಾಗ ಹಾಲು ಒಡೆದಂಗಾಗತ್ತೆ. ಅವಾಗೆ ಅದು ಗಿಣ್ಣಲ್ಲಿ ಅನ್ಸ್ಕೊಳ್ಳೋದು ಮತ್ತು ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವಾಗ ಏನೇ ಸ್ವೀಟ್ ಮಾಡಿದ್ರು ನಾನು ಹೇಳ್ದಂಗೆ ಬೆಲ್ಲನ ಕರಗಿಸಿ ಒಂದು ಸತಿ ನಿಮಗೆ ಸೋಸ್ಕೊಬಿಡಿ. ನೋಡಿ, ಇದನ್ನು ಈ ಕೈ ಬಿಡ್ದಂಗೆ ಹಿಂಗೆ ಮಿಕ್ಸ್ ಮಾಡ್ತಾನೆ ಇರೋಣ. ನಿಮ್ಗೇನಾದರೂ ಬೆಲ್ಲ ಸ್ವಲ್ಪ ಸ್ವೀಟ್ ತಿಂದು ನೋಡಿದಾಗ ಕಡಿಮೆ ಅನ್ಸಿದ್ರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಕರಗಿಸಿ ಹಾಕೋಬೋದು ನೀವು. ನೋಡಿ, ಇವಾಗ ಹಾಲು ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಮತ್ತು ನಾನು ಆವಾಗೇ ನಿಮ್ಗೆ ಹೇಳ್ದಂಗೆ ಹಾಲು ಒಡೆದಂಗಾಗಿದೆ ನೋಡಿ. ಇವಾಗ ಚೆನ್ನಾಗಿ ಇದು ಕುದಿ ಹತ್ಬೇಕು. ಇವಾಗ ಇನ್ನೇನು ಕುದಿ ಹತ್ತುತ್ತೀಗ ನೋಡಿ, ಇವಾಗ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾವು ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋಣ ಫ್ಲೇವರ್ಗೋಸ್ಕರ. ಮತ್ತು ನ್ಯಾಚುರಲ್ ಆಗಿ ಇವಾಗ ನಾವು ಹೇಗೆ ಮಾಡ್ತೀವಿ ಗಿಣ್ಣನ್ನ ಅದೇ ಥರ ಮಾಡಕ್ಕೆ ಹೋಗ್ಬೇಕು. ಮತ್ತು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಏನೂ ಹಾಕೊಳ್ತಾ ಇಲ್ಲ ನಾನು. ಮತ್ತು ಇವಾಗ ಏಲಕ್ಕಿ ಪುಡಿ ಹಾಕಿದ್ಮೇಲೆ ನೋಡಿ, ತುರಿ ತುರಿಯಾಗಿ ಅಂದರೆ ಸ್ವಲ್ಪ ನಿಮಗೆ ಕಾಳು ಕಾಳು ಥರ ಸಿಗಬೇಕು, ಆ ಥರ ನಾವು ಈ ಹುರ್ಗಳ್ಳೆನ ಪೌಡ್ರ್ ಮಾಡ್ಕೊಂಡಿದ್ದೀವಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದ್ಸತಿ ಇವಾಗ ಮಿಕ್ಸ್ ಮಾಡ್ಕೋಣ. ಒಂದೊಂದಾಗಿ ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಹುರ್ಗಳ್ಳೆ ಮತ್ತು ಏಲಕ್ಕಿ ಪುಡಿ ಹಾಕಿದ್ದೀವಲ್ಲ, ಇವಾಗ ಈ ಥರ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬಾ ಗಟ್ಟಿ ಆಗ್ಬಿಡುತ್ತೆ. ಆಮೇಲೆ ತಗೊಂಡಿರುವಂಥ ತೆಂಗಿನಕಾಯಿ ತುರಿನ ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಅಷ್ಟೇ ಲೋ ಫ್ಲೇಮ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಣ ಚೆನ್ನಾಗಿ. ನೋಡಿ, ಮಾಡಿದ್ಮೇಲೆ ಇವಾಗ ಹುರಿದು ತಣ್ಣಗಾಗಿರೋವಂಥ ಮೀಡಿಯಮ್ ರವೆನ ಇದಕ್ಕೆ ಹಾಕೋಬೇಕು. ನಿಧಾನವಾಗಿ ಹಾಕೊಳ್ಳೋಣ ಇವಾಗ. ನೋಡಿ, ಇವಾಗ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಳ್ಳೋಣ ರವೆ ಹಾಕೋಬೇಕಾದ್ರೆ. ನಿಧಾನವಾಗಿ ರವೆನ ಇವಾಗ ನಾವು ಉಪ್ಪಿಟ್ಟಿಗೆ ನೀರು ಹಾಕೊಂಡು ಹೆಂಗೆ ಮಿಕ್ಸ್ ಮಾಡ್ಕೊಳ್ತೀವಿ ಆ ಥರ ರವೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಅವಾಗ ಎಲ್ಲನೂ ನೀಟಾಗಿ ಮಿಕ್ಸ್ ಆಗುತ್ತೆ.
ಇವಾಗ ಲೋ ಫ್ಲೇಮ್ ಮಾಡಿ ಈ ರವೆ ಮತ್ತು ತೆಂಗಿನಕಾಯಿ ತುರಿ ಮತ್ತು ಹುರ್ಗಳ್ಳೆ ಏಲಕ್ಕಿ ಪುಡಿ ಎಲ್ಲ ಹಾಕಿದ್ದೀವಲ್ಲ, ಸ್ವಲ್ಪ ಬೇಯಬೇಕು. ಆವಾಗ ಏನು ಮಾಡೋಣ, ಇದು ಬೇಯೋಷ್ಟಕ್ಕೆ ಲೋ ಫ್ಲೇಮ್ ಮಾಡಿ ಒಂದೆರಡು ತಟ್ಟೆಗೆ ನಾವು ಇವಾಗ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಬಿಡೋಣ ಪಕ್ಕಕ್ಕೆ. ನೋಡಿ, ಇವಾಗ ತಿರ್ಗಿಸಿದ್ಮೇಲೆ ಒಂದು 5 ನಿಮಿಷ ಇದಕ್ಕೆ ಕರೆಕ್ಟಾಗಿ ಇಡಿಸುವಂಥ ಪ್ಲೇಟ್ನ ಮುಚ್ಚಿಟ್ಬಿಡೋಣ. ಇಲ್ಲ ಅಂದರೆ ತಪ ತಪ ಅಂತ ಮಖಕ್ಕೆ ಎಲ್ಲ ಎಗರ್ಬಿಡುತ್ತೆ ಬಿಸಿ. ಇವಾಗ ನೋಡಿ ತಿರ್ಗಿಸಿದಾಗಿದೆ, ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಡೋಣ. ಇವಾಗ ನೀವೇ ನೋಡಿ ಹೆಂಗೆ ಕುದೀತಾ ಇದೆ ಅಂತ. ಮುಖ ಏನಾದ್ರು ಹತ್ರ ಇಟ್ಟರೆ ಮುಖಕ್ಕೆಲ್ಲ ಎಗರ್ಬಿಡುತ್ತೆ, ಅದಕ್ಕೆ ಇದಕ್ಕೆ ಪ್ಲೇಟ್ ಮುಚ್ತೀನಿ. ನೋಡಿ, ಇವಾಗ ಎರಡು ನಾನು ಈ ಥರ ಊಟದ ತಟ್ಟೆನೇ ಇಟ್ಕೊಂಡಿದ್ದೀನಿ. ಅವಾಗ ಸ್ವಲ್ಪ ಸ್ವೀಟು ದಪ್ಪಗೆ ಬರುತ್ತೆ ಅಂತ ಪ್ಲೇಟ್ ಥರ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಬರೋದಿಲ್ಲ. ಇವಾಗ ಎರಡಕ್ಕೂ ನಾನು ತುಪ್ಪನ ಹಾಕೊಳ್ತಾ ಇದ್ದೀನಿ. ಅವಾಗ ನೀಟಾಗಿ ಕಟ್ ಮಾಡಿದ್ದು ಪೀಸ್ಗಳು ಚೆನ್ನಾಗಿ ಬರುತ್ತೆ. ನಾವು ಎಣ್ಣೆ ಇಲ್ಲ ತುಪ್ಪ ಏನಾದರೂ ಹಾಕೋಬೋದು. ತುಪ್ಪ ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಇರುತ್ತಲ್ವ, ಅದಕ್ಕೋಸ್ಕರ ತುಪ್ಪ ಹಾಕೊಳ್ತಾ ಇದ್ದೀನಿ. ಇವಾಗ ನೋಡಿ ಒಂದು 5 ನಿಮಿಷ ಆಗಿದೆ. ನಿಧಾನವಾಗಿ ಪ್ಲೇಟ್ನ ಓಪನ್ ಮಾಡ್ಕೊಳ್ಳೋಣ. ಮತ್ತು ಇವಾಗ ನಾವು ನಾರ್ಮಲಾಗಿ ಉಪ್ಪಿಟ್ಟು ಹೇಗೆ ಮಾಡ್ಕೊಳ್ತೀವಿ ಅದೇ ಥರ ಬೇಯಬೇಕಷ್ಟೇ ಇದು. ಇವಾಗ ಕರೆಕ್ಟಾಗಿ ಹದವಾಗಿ ಬಂದಿದೆ ನೋಡಿ, ಸ್ವೀಟ್ ಎಲ್ಲ ಕರೆಕ್ಟಾಗಿರುತ್ತೆ. ಒಂದ್ಸತಿ ನಾನು ಈ ರವೆ ಇದೆಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಕರೆಕ್ಟಾಗಿರುತ್ತೆ ಸ್ವೀಟು ಹಾಲಿಗೆ. ಈ ರವೆ ಎಲ್ಲ ಹಾಕಿದ ಮೇಲೆ ಸ್ವೀಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಬೇಕಿದ್ರೆ ನೀವು ಇನ್ನು ಸ್ವಲ್ಪ ಇದಕ್ಕೆ ಸಕ್ಕರೆ ಬೇಕಾದರೂ ಹಾಕೋಬಿಡ್ಬೋದು ತಕ್ಷಣಕ್ಕೆ, ಇಲ್ಲ ಅಂದರೆ ಬೆಲ್ಲ ಕೂಡ ಕರಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಹಾಕೋಬೋದು. ನೋಡಿ, ಉಪ್ಪಿಟ್ಟು ಅದಕ್ಕೆ ಕರೆಕ್ಟಾಗಿ ಬಂದಿದೆ. ಇವಾಗ ನಾವು ತುಪ್ಪ ಸವರಿ ಇಟ್ಕೊಂಡಿದ್ದೀವಲ್ಲ, ಆ ಪ್ಲೇಟ್ಗೆ ಇದನ್ನು ಹಾಕೊಳ್ಳೋಣ. ಆಫ್ ಮಾಡ್ಕೋಬೇಕೀಗ. ನೋಡಿ, ತುಪ್ಪ ಸವರಿರೋದಕ್ಕೆ ಇದನ್ನು ಹಾಕೊಳ್ತಾ ಇದ್ದೀನಿ. ಆಮೇಲೆ ತುಂಬಾ ತೆಳ್ಳಗೆ ಹಾಕೊಳ್ಳೋಕೆ ಹೋಗ್ಬೇಡಿ, ಕಟ್ ಮಾಡೋಕ್ಕಾಗಲ್ಲ. ಮಾಮೂಲಿ ಇವಾಗ ನಾವು ತೆಂಗಿನಕಾಯಿ ಬರ್ಫಿ ಎಲ್ಲ ಮಾಡ್ತೀವಲ್ಲ, ಕಳಕ ಬೀಜದೆಲ್ಲ, ಅದೇ ಥರನೇ ದಪ್ಪದಾಗೆ ಹಾಕೋಬೇಕು. ಹಾಕ್ಬಿಟ್ಟು ಇವಾಗ ಉಪ್ಪಿಟ್ಟು ಬಿಸಿ ಬಿಸಿ ಇರುತ್ತೆ, ತಣ್ಣಗಾದ್ಮೇಲೆ ಹೇಗಾಗುತ್ತೆ ಆ ಥರ ಆಗ್ಬಿಡುತ್ತೆ. ಒಂದು ಅರ್ಧ ಗಂಟೆ ಫ್ಯಾನ್ ಕೆಳಗೆ ಇಟ್ಬಿಟ್ರೆ ಬೇಗ ಆಗುತ್ತೆ. ನಾವು ಹೇಗೆ ಬೇಕೋ ನಮಗೆ ಹಾಗೆ ಕಟ್ ಮಾಡ್ಕೋಬೋದು. ಹಾಕಿ ನೋಡಿ, ಒಂದು ಪ್ಲೇಟ್ಗೆ ಈಗ ನೀಟಾಗಿ ಹಾಕೊಂಡಿದ್ದೀನಿ. ಇವಾಗ ಮತ್ತೆ ಇನ್ನೊಂದು ಪ್ಲೇಟ್ಗೆ ತುಪ್ಪ ಸವರ್ಕೊಂಡಿದ್ದೀವಲ್ಲ, ಅದಕ್ಕೆ ಕೂಡ ಹಾಕೊಳ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ನೀವು ತುಪ್ಪ ಏನೂ ಹಾಕೊಳ್ಳೋಕೆ ಹೋಗ್ಬೇಡಿ, ಅದರಲ್ಲಿರೋ ಟೇಸ್ಟು ಕಡಿಮೆ ಆಗ್ಬಿಡುತ್ತೆ. ನಮಗೆ ಗಿಣ್ಣಲ್ಲಿ ಸಿಗೋದೇ ಅಪರೂಪ, ಅದರಲ್ಲೂ ನಾವು ಈ ತುಪ್ಪ ಗಿಪ್ಪ ಎಲ್ಲ ಹಾಕೊಂಡ್ರೆ ಅದ್ರ ತಿಂದಂಗೆ ಅನ್ಸೋದಿಲ್ಲ ಗಿಣ್ಣನ್ನ. ಬೇರೆ ಸ್ವೀಟ್ಗಳಾದರೆ ನಾವು ತುಪ್ಪ ಇಷ್ಟಪಡ್ಬೋದು, ಇದಕ್ಕೆಲ್ಲ ನೀವು ತುಪ್ಪ ಹಾಕೊಳಕ್ಕೆ ಹೋಗ್ಬೇಡಿ, ಹಾಗೆ ಚೆನ್ನಾಗಿರುತ್ತೆ. ನೋಡಿ, ಕರೆಕ್ಟಾಗಿ 2 ತಟ್ಟೆ ಆಗಿದೆ. ಇವಾಗ ಇದನ್ನು ಇವಾಗ ನೋಡಿ ನೀಟಾಗಿ ಒಂಥರ ಹಿಂಗೆ ಕರೆಕ್ಟಾಗಿ ಬರಬೇಕಲ್ವ, ಅದಕ್ಕೆ ಏನು ಮಾಡಬೇಕು, ಒಂದ್ಸತಿ ತಟ್ಟೆನ ಈ ಥರ ಹಿಂಗೆ ಕುಟ್ಕೊಂಡ್ಬಿಡೋಣ. ಅವಾಗೆಲ್ಲ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ಮೇಲೆ ಫ್ಯಾನ್ ಕೆಳಗೆ ಇಟ್ಬಿಟ್ಟು ನಾನಿವಾಗ ಒಂದು ಅರ್ಧ ಗಂಟೆ ತಣ್ಣಗೆ ಮಾಡಿಬಿಡ್ತೀನಿ ಬೇಗ. ಆಮೇಲೆ ನೀವು ಇದು ಬಿಸಿ ಬಿಸಿ ತಿನ್ನೋದಕ್ಕಿಂತ ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ತಿಂದರೆ ಅದ್ರ ರುಚಿನೇ ಬೇರೆ.
ನೋಡಿ, ಇವಾಗ ಫುಲ್ಲು ತಣ್ಣಗಾಗಿದೆ ಮತ್ತು ಗಟ್ಟಿ ಕೂಡ ಆಗಿದೆ. ಇವಾಗ ಹೆಂಗಿದ್ರು ತುಪ್ಪ ಹಾಕಿ ಮೇಲ್ಗಡೆ ಇದನ್ನ ಹಾಕೊಂಡಿದ್ದೀವಲ್ಲ, ಒಂದು ತಟ್ಟೆಗೆ ಇದನ್ನ ಹಿಂಗೆ ದಬಾಕೊಂಡ್ಬಿಡೋಣ ಇದನ್ನ. ನೋಡಿ, ನಾನು ಒಂದು ಪ್ಲೇಟ್ ಮೇಲೆ ಇದನ್ನ ಈ ಥರ ಹಾಕಿ ಬೋರ್ಲ್ ಹಾಕಿ ಇದನ್ನ ಹಿಂಗೆ ಹಾಕೊಂಡು ಒಂದ್ಸತಿ ಹೀಗೆ ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಕೊನೆ ಎಡ್ಜಲ್ಲಿ ನಾವು ನಿಧಾನವಾಗಿ ನೋಡಿ ಈ ಥರ ಪೀಸಸ್ ಆಗು ಕೂಡ ಕಟ್ ಮಾಡಿ ತಿನ್ಬೋದು. ನೋಡಿ, ಸೇಮ್ ಬರ್ಫಿ ಬಂದಂಗೆ ಬರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಇದೊಂಥರ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಅವಲಕ್ಕಿ ಅನ್ನ ಎಲ್ಲ ಹಾಕಿ ತಿಂದಿರ್ತೀರಲ್ವ, ಈ ಥರ ಮಾಡಿ ತಿಂದು ನೋಡ್ಬೋದು. ಜಾಸ್ತಿ ತುಪ್ಪ ಏನೂ ಹಾಕೊಳಕ್ ಹೋಗ್ಬೇಡಿ, ದ್ರಾಕ್ಷಿ ಗೋಡಂಬಿ ಹಾಕೊಳಕ್ ಹೋಗ್ಬೇಡಿ. ಹಾಗೆ ಇದ್ರದ್ದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಮರೀದಿರ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.